ಅಣ್ಣ, ಸ್ವಲ್ಪ ಬೇಗ ಹೋಗ್ತೀರಾ? ಇಂಟರ್ವ್ಯೂ ಇದೆ.
ಸರಿ ಮೇಡಮ್.
ನೋಡ್ಕೊಂಡು.
ನನಗೂ ಸಾಕಾಗ್ಬಿಟ್ಟಿದೆ ನಿನ್ನ ಹತ್ರ ಕೇಳಿ ಕೇಳಿ ಕೇಳಿ. ನನ್ನ ಮಗನೇ ತಂದು ಕೊಟ್ಟೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ನಾನು ಗಾಡಿ ನಿಲ್ಸ್ಬಿಟ್ಟು ನಿನ್ ಗಾಡಿ ಎಲ್ಲ ಎತ್ತಾಕೊಂಡು ಹೋಗ್ಬಿಡ್ತೀನಿ.
ಅಣ್ಣ, ಸ್ವಲ್ಪ ಬೇಗ ಹೋಗ್ತೀರಾ? ಇಂಟರ್ವ್ಯೂ ಇದೆ.
ಮೇಡಮ್, ಒಂದು ಮಾತು ಹೇಳ್ತೀನಿ ಈಗ ನಿಮ್ಗೆ, ನೀವು ಹೋಗ್ಬೇಕಾದ್ರೆ ಡೆಸ್ಟಿನೇಷನ್ಗೆ ನನಗೆ ಸೇಫಾಗಿ ಕರ್ಕೊಂಡು ಹೋಗಿ ಬಿಡ್ತೀನಿ ಮೇಡಮ್. ಆದರೆ ಸ್ಪೀಡಾಗಿ ಮಾತ್ರ ಹೋಗೋದಿಲ್ಲ ಮೇಡಮ್. ಯಾಕಂದರೆ ಪ್ರತಿಯೊಬ್ಬರು ಜೀವನ ಭಾಳ ಇಂಪಾರ್ಟೆಂಟು. ಅದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಕೂಡ್ದು ಮೇಡಮ್.
ತೊಂದರೆ ಇಲ್ಲ, ಇಂಟರ್ವ್ಯೂಗೆ ಸ್ವಲ್ಪ ಲೇಟ್ ಆಗುತ್ತೆ. ಸ್ಪೀಡಾಗಿ ಹೋಗೋದೇನು ಬೇಡ, ನಿಧಾನಕ್ಕೆ ಹೋಗಿ ಸರ್, ಪರವಾಗಿಲ್ಲ.
Okay madam.